ನಮ್ಮಲ್ಲಿ ಫೋಟೋಗ್ರಾಫರ್ ಫೋಟೋ ತೆಗಿತಾವನೆ. ಹೆಲ್ಪಿಂಗ್ ನೇಚರ್ ತುಂಬ ಇದೆ ಮಲ್ಲಿಗೆ. ಮಲ್ಲಿಕಾರ್ಜುನ್, ಇಡೀ ಮುಗೋರ್ ಕಾಣಿಸ್ತಾ ಇದೆ ಇಲ್ಲಿಂದ. ಅವನ್ ಬರ್ತಾ ಇದ್ದಾನೆ ಕಣ್ರು.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ನಡಿ ಹೋಗೋಣ ಒಳಗೆ. ಸ್ಲಿಪ್ಪರ್ ಬಿಡಕ್ಕೆ ಹೋಗ್ತಾವನ್ ಮಲ್ಲಿಕಾರ್ಜುನ್. ಶ್ರೀ ಸದ್ಗುರು ತಾತಯ್ಯನವರ ಕೃಪೆ ಸದಾ ನಿಮಗಿರಲಿ. ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕೈವಾರದಲ್ಲಿದ್ದೀವಿ. ಕೈಗ ಕೈವಾರದಲ್ಲಿ ತಾತಯ್ಯ ಅವರ ಟೆಂಪಲ್ಲಿಗೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ, ದರ್ಶನವೂ ಆಯಿತು ತಾತಯ್ಯ ಅವ್ರದ್ದು.
ಸೊ ಅಲ್ಲಿ ಕಾಣಿಸ್ತಿದೆಯಲ್ಲ ಟೆಂಪಲ್ಲು, ಅದು ತಾತಯ್ಯ ಅವ್ರ ಟೆಂಪಲ್ಲು. ಅಲ್ಲಿ ಅವ್ರದ್ದು ಬೃಂದಾವನ ಇದೆ, ಬೃಂದಾವನ ನೋಡ್ಬೋದು. ಆ್ಯಂಡ್ ಅವ್ರ ಮೂರ್ತಿಲಿ ಡೈಲಿ ಪೂಜೆ ನಡೀತೆ. ಆ್ಯಂಡ್ ಅವರು ಕಾಲಜ್ಞಾನಿ ಕೂಡ, ತಪಸ್ವಿ ಹೌದು. ಆ್ಯಂಡ್ ಅವ್ರ ಪೂರ್ತಿ ಹೆಸರು ಬಂದು ಯೋಗಿ ನಾರಾಯಣ ಅಂತ. ತುಂಬ ಸೂಪರ್ ಆಗಿದೆ ಟೆಂಪಲ್ಲು, ನೀವು ನೋಡ್ಬೋದು, ಚೆನ್ನಾಗಿದೆ.
ಸೊ ಇದು ಬಂದು ಜ್ಞಾನ ಮಂದಿರ. ಇದು ಕೂಡ ಮಠ ಚೆನ್ನಾಗಿದೆ ಟೆಂಪಲ್ಲು. ಇಲ್ಲಿ ಭೀಮ ಬಕಾಸುರ ಬೆಟ್ಟ ಇದೆಯಲ್ಲ, ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಬೇಗ ಬರಬೇಕಿತ್ತು, ಇವನಿಂದ ಇದಾನಲ್ಲ ಇವನು, ಇವನಿಂದ ಲೇಟ್ ಆಯಿತು ಬರೋದು. ಅಣ್ಣ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಮಲ್ಕೊಂಬಿಟ್ಟವನೆ. ಸೊ ಇದು ಪಾಂಡವರ ಪ್ರತಿಮೆನೂ ಇದೆ ಇಲ್ಲಿ ಮುಂದೆ, ಆರ್ಚ್. ಸೊ ಬೆಟ್ಟ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಪಾರ್ಕಿಂಗಿಗೂ ಜಾಗ ಇಲ್ಲ, ಇಲ್ಲೇ ಗಾಡಿನ ಹಾಕಿ ನಾವು ಬೆಟ್ಟ ಹತ್ತುತ್ತೀವಿ. ಮಲ್ಲಿ ಒಳಗೆ ಹಾಕ್ಬಿಡಿ ಹೆಲ್ಮೆಟ್, ಅದು ಸೇಫ್ ಇರುತ್ತೆ ಇಲ್ಲಿ, ಸೇಫ್ ಇರುತ್ತೆ.
ಅಕ್ಕಪಕ್ಕ ಇರೋದು ವಿಡಿಯೋ ಅಕ್ಕಪಕ್ಕ ಚಪ್ಪಲಿ ಚಪ್ಪಲಿ ಇಲ್ಲೇ ಬಿಡ್ಬೋದು.
ಜೈ ಶ್ರೀರಾಮ, ಎಲ್ಲರನ್ನೂ ಕಾಪಾಡಪ್ಪ. ಸೊ ನಮ್ಮ ಟೋಪಿ ನಾನು ತಗೊಂಡ್ರೆ ನೀನು ಹಾಕೊಂಡು ಹೋಗ್ತಾ ಇದೀಯಾ?
ಚಪ್ಪಲಿ
ಚಪ್ಪಲಿಲ್ಲ, ಹತ್ಕೊಂಡು ಹೋಗ್ಬೋದು ಅಲ್ಲಿ ಬಿಡೋದ ಮೇಲೆ.
ಪಕ್ಕನ
ಹ್ಞೂ ಸೊ ಇಲ್ಲಿಂದ ಮೆಟ್ಲು ಹತ್ತಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಜೈ ಭೀಮಾ, ಜೈ ಬಕಾಸುರ. ಅಲ್ಲೇ ಸಿದ್ದಿಗವಿ ಅಂತ ಇದೆಯಲ್ಲ, ಹಾಂ
ಹೋಗು ಒಳಗಡೆ ಯಾಕೆ ಹೋಗ್ತಿದ್ರು?
ನಾನು ಹೋಗಲ್ಲ, ನೀನು ಹೋಗ್ಬಿಟ್ಟು ನೋಡ್ಕೊಂಬ, ನಂಗೆ ಭಯ ಇದೆ ಕಡೆ ಎಲ್ಲ ಹೋಗೋಕೆ. ಇಲ್ಲಿ ಬಕಾಸುರ ಬಕಾಸುರನ ಗವಿಗೆ ದಾರಿ ಅಂತಿದೆ. ಮಲ್ಲಿ ಹೋಗಿ ಎಕ್ಸ್ಪ್ಲೋರ್ ಮಾಡಕ್ಕೆ ಹೋಗ್ತಾ ಇದ್ದಾನೆ. ಮಲ್ಲಿನ ಶೂ ಹಾಕೊಂಬರ್ಬಿಡೋದನ್ನ ಅದಕ್ಕೆ.
ತಪಾಸ್ ಮಾಡಿರೋದು ಕಣ.
ತಪಸ್ ಮಾಡಿರೋದಾ ಯಾರು? ನೀನು ಮಾಡು ಮಚ್ಚ ಅಲ್ಲೇ ತಪಸ್ ಕೂತ್ಕೊಂಡು.
ಸಣ್ಣಗಿದೆ ಗೊತ್ತಾ? ಇಷ್ಟೇ ಇರೋದು.
ತಗೋ ಹಂಗೆ ನೋಡಿ ತೋರ್ಸು. ಇಲ್ಲಿದೆ ವೈ ವಾರರ ರಾಮ ರಾಮಕ ಸಿದ್ಧಿ ಗವಿ ಅಂತ ಇದೆ. ಅಂದರೆ ಹೆಸರು ಅಳ್ಸೋಗ್ಬಿಟ್ಟಿದೆ, ಅಲ್ಲಿ ಕಾಣಿಸ್ತಾರೆ ಕ್ಲೀನಾಗಿ. ಬಕಾಸುರನ ಗವಿಗೆ ದಾರಿ. ಮಚ್ಚ ಮಳೆ ಸ್ಟಾರ್ಟ್ ಆಯ್ತಲ್ಲೋ ಮಚ್ಚ, ಆ ಕಡೆ ಎಲ್ಲ ಫುಲ್ ಜೋರು ಮಳೆ ಬರ್ತಾ ಇದೆ. ಮಳೆ ಸ್ಟಾರ್ಟ್ ಆಯಿತು. ಮಳೆಯಲ್ಲಿ ಬೆಟ್ಟ ಹತ್ತದೇ ಒಂದು ಮಜಾ. ಹೆಂಗಿದೆ ಅಯ್ಯೋ, ಹಿಂದೆಡೆ ಕಾಣಿಸ್ತಾನೆ ಇಲ್ಲ. ಈಗ ನಾವು ಹೋಗ್ತಿರೋ ಜಾಗ ಭೀಮ ಬಕಾಸುರನ ಬೆಟ್ಟ. ಇಲ್ಲಿ ಭೀಮ ಬಂದು ಬಕಾಸುರನ ವಧೆ ಮಾಡಿದ್ದಂತೆ. ಬಟ್ ಬಕಾಸುರ ಇನ್ನೂ ಇಲ್ಲಿ ಜೀವಂತವಾಗಿದ್ದಾನಂತೆ. ಅದು ಕತೆ ಏನೋ ಅನ್ನೋದಿದೆ, ನನಗೆ ಸ್ವಲ್ಪ ಗೊತ್ತು ಅಷ್ಟೇ, ಜಾಸ್ತಿ ಗೊತ್ತಿಲ್ಲ. ಮಚ್ಚ ನೋಡಿದೆ ವ್ಯೂ, ಫುಲ್ ಜೋರು ಮಳೆ. ಇನ್ನು ಅಲ್ಲಿಂದ ಇಲ್ಲಿಗೆ ಬರುತ್ತೆ ಇವಾಗ ಬಾ. ಅಷ್ಟಲ್ಲ ನಾವು ಮೇಲೆ ಹೋಗೋಣ. ಅಲ್ಲಿ ದೇವಸ್ಥಾನ ಇದೆ, ದೇವಸ್ಥಾನ ಹತ್ರ ನಿಂತ್ಕೊಬೋದು ಮಳೆ ಬಂದರೆ. ಬೇಗ ಬಾ. ಸೊ ಆ್ಯಂಡ್ ಇನ್ನೊಂದೇನೆಂದರೆ ಇಲ್ಲಿ ಭೀಮನ ಹೆಜ್ಜೆ ಗುರುತು ಮತ್ತು ಬಕಾಸುರನ ಹೆಜ್ಜೆ ಗುರುತಿದೆ, ಅದನ್ನು ನೋಡ್ಬೋದಂತೆ. ಆ್ಯಂಡ್ ಇನ್ನೊಂದು ಲಕ್ಷ್ಮಣ ತೀರ್ಥ ಇದೆ ಇಲ್ಲಿ, ಮೇಲೆ ಹೋಗ್ತಾ ಹೋಗ್ತಾ ಸಿಗುತ್ತೆ ಲಕ್ಷ್ಮಣ ತೀರ್ಥ. ಮಳೆ ಸ್ಟಾರ್ಟ್ ಆಯ್ತು, ಆ ಕಡೆ ಎಲ್ಲ ಜೋರು ಮಳೆ ಬರ್ತಾ ಇದೆ, ಇನ್ನೆಲ್ಲ ನಿಧಾನಕ್ಕೆ ಬರ್ತಾ ಇದೆ. ಜೋರಾಗೋಷ್ಟಿಗೆ ಅಲ್ಲಿ ಹತ್ಬೇಕು ನಾವು. ಈ ಏನು ಓತಿಕೆ ತಗೋದು ಇದಾವೆ ಇಲ್ಲಿ, ಬೇಜು ಓತಿಕೆತ. ಅದು ನೋಡಿ ಸೇಮ್ ಕಲ್ಲು, ಆ ಕಲ್ಲು ಬಂಡೆಗೆ ಅದಕ್ಕೂ ಹೆಂಗೆ ಮ್ಯಾಚ್ ಇದೆ ನೋಡು ಓದಿಕೆತ. ಮಳೆ ನಿಲ್ತು ಸದ್ಯಕ್ಕೆ, ಇಡೀ ಕೈವಾರನೇ ಕಾಣಿಸ್ತದೆ ಇಲ್ಲಿಂದ. ಓಹೋ, ಮೋಡ ಇಂದ ಮುಚ್ಕೊಂಡೈತೆ, ಮತ್ತೆ ಮಳೆ ಬರೋ ಸಾಧ್ಯತೆ ಇದೆ. ಲೋಯ್ ಏಯ್, ಏನ ಮಾಡ್ತೀಯ ಅಲ್ಲಿ? ಪ್ರಕೃತಿನ ಉಳಿಸ್ರೋ, ಹಾಳು ಮಾಡ್ಬೇಡ್ರಿ. ನಾನು ಬಂದು ಹತ್ತು ನಿಮಿಷ ಆಯಿತು, ಇನ್ನೂ ನನ್ನ ಮಗ ಬಂದಿಲ್ಲ ಮಲ್ಲಿಕಾರ್ಜುನ. ಲೋ ಮಲ್ಲಿ, ಎಲ್ಲ ಇದೆಯಾ? ಬಾರೋ, ಇನ್ನೂ ಹೋಗ್ಬೇಕು ಮೇಲೆ. ಏಯ್ ಬಾರೋ.
ಸೊ ಇದೆ ಬಕಾಸುರನ ಹೆಬ್ಬಾಗಿಲು. ಅಪ್ಪ, ಹತ್ತು ವರ್ಷ ಸುಸ್ತಾಗ್ಬಿಡ್ತು ಬಿಡ್ಲು. ಮಲ್ಲೆ, ಬಕಾಸುರನ ಹೆಬ್ಬಾಗಿಲು. ಮಲ್ಲಿಕಾರ್ಜುನ್ ಅವ್ರೀಗ ಬಕಾಸುರನ ಹೆಬ್ಬಾಗಿಲು ಒಳಗಡೆ ಎಂಟ್ರಿ ಆಯ್ತಾ ಇದ್ದಾರೆ. ಬಕಾಸುರನ ಹೆಬ್ಬಾಗಿಲು. ಅಯ್ಯಪ್ಪ. ಏನೋ ಇಡೀ ಬೆಟ್ಟ ಹುಡ್ಕೋದು ನಾವಿಬ್ರೇ ಅನ್ಸುತ್ತೆ, ಯಾರು ಬಂದಿಲ್ಲ. ಹಾಂ
ಸಕ್ಕತ್ತಾಗಿದೆ ನೋಡು.
ಅಲ್ಲ, ಇನ್ನೂ ಎಷ್ಟು ಹತ್ಬೇಕು?
ಇಲ್ಲ ಲಾಸ್ಟ್ ಅನ್ಸುತ್ತಾ
ಇನ್ನೂ ಇದೆ ಮಚ್ಚ ಆ ಕಡೆ.
ತುಂಬಾ
ಇದೇನು ಬಕಾಸುರನ ಕೋಟೆ ಅಂತ ಮೇಲೆ ಬರ್ದವ್ರೆ. ಇದು ಬಿಡು, ಒಳಗಿನ ಕೊಯ್ತೀಯ.
ಏನಿಲ್ಲ ಕಣ, ಕುತ್ಕೊಂಡು ಪ್ಲೇಸ್ ಎಣ್ಣೆ ಹೊಡೆದವ್ರೆ.
ಎಣ್ಣೆ ಹೊಡೆದವ್ರೆ, ಬೇರೇನು ಮಾಡಿಲ್ವಾ? ಬಾರಲ್ಲ, ಹೋಗೋಣ. ಹೋ ಮಚ್ಚ, ಹಿಂಗೆ ಹೋಗ್ಬೇಕಾ ಹಿಂಗೆ ಹೋಗ್ಬೇಕಾ ಗೊತ್ತಾಗ್ತಿಲ್ಲ. ಓಕೆ, ಇಲ್ಲಿ ಚಾಮುಂಡಿ ಚಾಮುಂಡೇಶ್ವರಿ ದಾ ದೇವಸ್ಥಾನಕ್ಕೆ ಇಲ್ಲಿ ದಾರಿ ಇದೆ. ಈ ಕಡೆ ಚಾಮುಂಡೇಶ್ವರಿ ದೇವಸ್ಥಾನ, ಇದು ಮೇಲಿನ ಬೆಟ್ಟ ಮೇಲೆ ಹೋಗೋದು. ಬಾ, ಫಸ್ಟ್ ಇಲ್ಲಿ ಚಾಮುಂಡೇಶ್ವರಿ ದೇವಾಲಯ ಹೋಗೋಣ. ಇಲ್ಲಿ ಲಕ್ಷ್ಮಣ ತೀರ್ಥ ಇಲ್ಲೇ ಇರೋದು. ಲಕ್ಷ್ಮಣ ತೀರ್ಥ ಗೊತ್ತಾ ಮಚ್ಚ? ಲಕ್ಷ್ಮಣ ತೀರ್ಥ ಶ್ರೀರಾಮದಲ್ಲ ಕಣೋ. ಇಲ್ಲಿ ವನವಾಸ ಟೈಮಲ್ಲಿ ಸೀತಾ ಲಕ್ಷ್ಮಣ ಎಲ್ಲ ಇಲ್ಲೇ ಬಂದಿದ್ರಂತೆ. ರಾಮ ಸೀತೆಂಗೆ ಬಾಯಾರಿಕೆ ಆದಾಗ ಲಕ್ಷ್ಮಣ ಬಾಣ ಬಿಟ್ಟಿದ್ದಂತೆ. ಸೊ ಅವಾಗಿಂದ ನೀರು ಬರ್ತಾನೆ ಇದೆ ಅಂತ ಇಲ್ಲಿ.
ಹೌದಾ?
ಹಾಂ,
ಯಾರು ನಾವು
ಎಲ್ಲ ಹಳೆ ಕಾಲದ ಅನ್ಸುತ್ತೆ ಇದೆಲ್ಲ. ಈ ಸಿಮೆಂಟ್ ಹಾಕಿದ್ದಾರೆ ಅಂದರೆ ಹಳೆ ಕಾಲದಲ್ಲ, ಹೊಸ ಕಾಲದ್ದು. ಹಾಂ, ಇದೆ
ಐದು ಇರ್ತಾರಲ್ಲ, ಅವೆಲ್ಲ ಹಳೇದು.
ಅಚ್ಚಾ. ಇದು ಟೆಂಪಲ್ಲು ಆಯ್ತು. ಟೆಂಪಲ್ಲು ಬಾಗ್ಲಾಕಿದೆ. ಇಷ್ಟೊತ್ತಿಗೆ ಬಂದರೆ ಬಾಗ್ಲು ಹಾಕಿರುತ್ತೆ. ಸೊ ಇದು ಲಕ್ಷ್ಮಣ ತೀರ್ಥ. ಸೊ ಇಲ್ಲಿ ರಾಮ ಸಾರಿ ಲಕ್ಷ್ಮಣ ಬಾಣ ಬಿಟ್ಟಿರ್ತಾನೆ, ಹಾಗಿಂದ ನೀರು ಬರ್ತಾನೆ ಇದೆ. ಎಲ್ಲಿಂದ ಬರ್ತಾಯಿದೆ ಅಂತ ಗೊತ್ತಿಲ್ಲ.
ಹೌದಾ?
ಹ್ಞೂ, ಈಗ ಮಳೆ ಬಂದರೆ ಇನ್ನೂ ಜಾಸ್ತಿ ಆಗುತ್ತೆ ನೀರು. ಇಲ್ಲಿ ಸ್ನಾನ ಮಾಡಿಕೊಂಡು ದೇವ್ರಿಗೆ ದರ್ಶನ ಮಾಡಿಕೊಂಡು ಪೂಜೆ ಮಾಡ್ತಾರಂತೆ.
ಹಳ ಇರಂಗಿಲ್ಲ.
ಮೇ ಬಿ ಇರ್ಬೇಕು ಆಳ, ಗೊತ್ತಿಲ್ಲ. ಮೀನುಗಳಿದ್ದಾವೆ. ತಾಯಿ ಚಾಮುಂಡೇಶ್ವರಿ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಮ್ಮ ದೇವಿ. ಓಂ ನಮೋ ಚಾಮುಂಡೇಶ್ವರಿ ತಾಯಿ ನಮಃ.
ಫ್ಲ್ಯಾಶ್ ಬಿಡು.
ಕಾಣಿಸುತ್ತಾ? ಏನೋ ಒಂದು ಪಾಸಿಟಿವ್ ವೈಬ್ ಸಿಕ್ತು ಇಲ್ಲಿ ದೇವಸ್ಥಾನ ಹತ್ರ, ಒಂಥರ ರೋಮಾಂಚನ ಆಯಿತು. ಬಾ, ಇನ್ನೂ ಬೆಟ್ಟ ಇದೆ ಮೇಲ್ಗಡೆ ಒಂದು ಆಂಜನೇಯನ ಟೆಂಪಲ್ ಸಿಗುತ್ತೆ ಚಿಕ್ಕದು.
ನಿಮ್ಮ ಅಮ್ಮ ಇಲ್ಲೆಲ್ಲ ಬಂದು ಹತ್ಬಿಟ್ಟು ಹೋಗೋರ?
ಹೇ ಇಲ್ಲ, ಅಮ್ಮ ಬಂದು ಕೈವಾರ ದೇವಸ್ಥಾನ ನೋಡಿಕೊಂಡು ಅಲ್ಲಿಂದ ಹೊರಟಿದ್ದಷ್ಟೇ, ಬೆಟ್ಟ ಯಾರು ಹತ್ತಿಲ್ಲ. ಒಳ್ಳೊಳ್ಳೆ ಸಾಹಸಕ್ಕೆಲ್ಲ ಕೈ ಹಾಕಕ್ಕೆ ಮಲ್ಲಿನೇ ಕರೆಕ್ಟ್, ನಮಗಿಂದ ಇದೆಲ್ಲ ಆಗಲ್ಲ.
ಮನೆ ಕಣ.
ಮನೆನಾ? ಏನು ಹಾಲು ಅಡುಗೆ ಮನೆ ಕಿಚನ್ ಎಲ್ಲ ಇದೆಯಾ? ಬಾರ ಒಳಗಡೆ ಎಲ್ಲ ಹೋಗ್ಬೇಡಲ್ಲ.
ಏನಿಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ.
ಹಾಂ, ನೀನು ಈ ಥರ ಗುಡುಗಿ ಗುಡುಗಿ ಮಚ್ಚ ಇಲ್ಲೆಲ್ಲ ಅಡುಗೆ ಎಲ್ಲ ಮಾಡ್ಕೊಂಡು ತಿಂದ ನೋಡಿಲಿ.
ಹಾಂ, ಮೇ ಬಿ ವೀಕೆಂಡಲ್ಲಿ ಬರ್ತಾರೆ ಅನ್ಸುತ್ತೆ ಕಣ ಟ್ರೆಕ್ಕಿಂಗ್.
ಹಾಂ, ವೀಕ್ ಡೇಸಲ್ಲಿ ನಾವು ಅಷ್ಟೇ, ವೀಕೆಂಡಲ್ಲಿ ಯಾರು ಬರೋದಿಲ್ಲ. ಹೆಂಗೆ ಹಿಂಗೆ ಹುಡುಕ್ತೈತೆ ಬೆಟ್ಟದ ಮೇಲೆ ಬೇರೆ ಇದೀವಿ ನಾವು, ಭಯ ಆಗ್ತೈತೆ ನನಗೆ. ಏನು ಬೆಟ್ಟ ಮುಗಿಯಕ್ಕೆ ಬಂತು, ಒಬ್ಬರು ಸಿಗಲಿಲ್ಲ. ಇಡೀ ಬೆಟ್ಟ ಹುಡುಕಿದ್ರು ನಾನು ಮಲ್ಲಿ ಇಬ್ಬರೇ. ಭೀಮನ ಹೆಜ್ಜೆ ಸಿಗೋವರೆಗೂ ಬೆಟ್ಟ ಹತ್ತಾನೆ ಇರಬೇಕು. ಮಚ್ಚ, ಇದು ಆಂಜನೇಯನ ಟೆಂಪಲ್ಲು. ಹಾಂ, ಮುಗ್ದಿಲ್ಲ, ಇನ್ನೂ ಆ ಕಡೆ ಹೋಗ್ಬೇಕು. ಇಲ್ಲಿ ಆಂಜನೇಯ ಟೆಂಪಲ್ ಇದೆ, ಇಲ್ಲಿ ನೋಡ್ಬಾರ, ಸಖತ್ತಾಗಿದೆ ಪ್ಲೇಸು. ನಮ್ಮ ಆಂಜನೇಯ ಸ್ವಾಮಿ, ನಮ್ಮ ಆಂಜನೇಯ ಕೆಳಗಡೆ ಭೀಮನ ಮೂರ್ತಿನೂ ಇದೆ. ನೋಡಿಲ್ಲಿ, ಸುಸ್ತೇ ಆಗೋಯ್ತು ಈ ಬೆಟ್ಟ ಹತ್ತೋಷ್ಟೊತ್ತಿಗೆ. ಇನ್ನೂ ಹೋಗ್ಬೇಕು ಮುಂದೆ. ಹೆಂಗೆ ಕಾಣಿಸ್ತಿದೆ ನೋಡಿ ಅಲ್ಲಿ ಹಿಂದ್ಗಡೆ ಮಳೆ ನೋಡಿ, ಫುಲ್ಲು ಕಡೆ ಎಲ್ಲ ಮಳೆ. ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ಚೂರು ಹತ್ತಿದ್ರೆ ಭೀಮನ ಹೆಜ್ಜೆ ನೋಡ್ಬೋದು ನಾವು. ಭೀಮ ಬಕಾಸುರ ಇಬ್ಬರ ಹೆಜ್ಜೆನೂ ನೋಡ್ಬೋದು. ಅದಕ್ಕೆ ಹೇಳೋದು ಸ್ಲಿಪ್ಪರ್ ಹಾಕೊಂಬರ್ಬೇಕು ನಮ್ಮ ಥರ ಅಂತ. ಶೂ ಹಾಕೊಂಬಂದ್ರೆ ಹಿಂಗಾಗಲ್ಲ, ಬಿಚ್ತಾ ಇರಬೇಕು. ದಾರಿ ಇತ್ತಾ? ಏನು ದಾರಿ ಕಾಣಿಸ್ತಾನಿಲ್ಲ ನನಗೆ, ಭಯ ಆಯ್ತೈತೆ. ಇಲ್ಲಿ ನೋಡಿದ್ರೆ ಏನೇನೋ ಸೌಂಡ್ ಐತೈತೆ. ಇಡೀ ಬೆಟ್ಟದಲ್ಲಿ ನಮ್ಮಿಬ್ರು ಬಿಟ್ಟರೆ ಬೇರೆ ಯಾರು ಕಾಣಿಸ್ತಾ ಇಲ್ಲ. ಈ ಓತಿಕೆ ತಗೋ, ಈ ಓವರಣಿ ಇದು ಓತಿಕೆ ಅಂತ. ಲೋ ಮಚ್ಚ, ಜಾಗ ಇಲ್ಲ ಕಣೋ. ಆಯ್ತಾ, ಬೆಟ್ಟ ಹತ್ಕೊ ಹತ್ಬೇಕು ಮೇಲೆ.
ಇಲ್ಲ ಮಚ್ಚ, ಐತೆ, ಹೋಗಿದ್ರು. ನಾನು ಹತ್ತು ಬಾ, ನೀನು ಹೋಗು ಫಸ್ಟು.
ನಾನೇ ಬ್ರೋ ಫಸ್ಟು.
ಏನಾರು ನಿಂಗೆ ಫಸ್ಟ್ ಆಗಲಿ ಅಂತ.
ಏ ಮಚ್ಚ, ನಿಜವಾಗ್ಲೂ ಇದೆಯಾ?
ಐತೆ ನಡಿಯೋ, ಮೆಟ್ಲಿದೆ ಇನ್ನ. ನಾವು ರೂಟ್ ಕರೆಕ್ಟಾಗಿ ಬಂದ್ವಾ? ಹ್ಞೂ, ಯಾವುದೋ ಯೂಟ್ಯೂಬಲ್ಲಿ ವೀಡಿಯೋ ನೋಡಿದ್ದೆ ಕಣೋ.
ತಪ್ಪಾಗ್ಬೋದು.
ಹಾಂ, ಮೆಟ್ಲಿತ್ತು ಮಚ್ಚ ಇಲ್ಲಿ. ಇನ್ನು ಬೆಟ್ಟದಲ್ಲಿ ಮೆಟ್ಲು ಕೊಡ್ದಿದ್ರು.
ಎಲ್ಲ ಹೆಸರು ಬರ್ದವ್ರಲ್ಲ,
ಎಲ್ಲಿ ಬರ್ತಾರೆ ಹೆಸರು
ಎಲ್ಲ ಬರ್ದಿದ್ದಾರೆ.
ಏನಂತ? ಬರೀ ಹೂ ಈ ಲವ್ ಬರ್ಡ್ಸ್ ಹೆಸರುಗಳು ಇರೋ ಕಣ ಇಲ್ಲಲ್ಲ. ಇದು ತೆಲುಗು ಆನ್ ತೆಲುಗು ಬಾಡ್ರ ಇದು. ಇಲ್ಲಿ ನೋಡಿ, ಇಲ್ಲಿ ತೆಲುಗು ಬರ್ದಾರ.
ವಾಟ್ರ್ ಎಲ್ಲ ಇನ್ನೂ ಮುಂದೆ ಹೋಗ್ಬೇಕು.
ಮತ್ತು ತೆಲುಗು ತೆಲುಗು ಬರ್ದವ್ರು ಇಲ್ಲಿ.
ತೆಲುಗು ಕಣ ಇದೆಲ್ಲ. ಮತ್ತೆ ಯಾವ್ದೋ ನಾವು ಮಿಸ್ ಪ್ಲೇಸ್ಗೆ ಬಂದಿದ್ದೀವೋ.
ಮಿಸ್ ಪ್ಲೇಸಿಗೆ ಬಂದ್ವಾ? ಅಲ್ಲಿ ಕಲ್ ಜೋಡಿಸಿದಾರೆ ಗೊತ್ತಾ? ಹಲೋ ಒಂಬ ಬರ್ಲಾ? ಅವ್ನು ಮಲ್ಕೊಂಡ ಇಲ್ಲ. ಇದು ಕತೆ ಗೊತ್ತಾ ನಿಂಗೆ? ಫುಲ್ಲು ಗುಡುಕ್ತೈತೆ, ಎಲ್ಲಿ ಯಾವಾಗ ಸಿಡ್ಲು ಹೊಡಿತೋ ಗೊತ್ತಿಲ್ಲ ಮಚ್ಚ. ಮಳೆ ಫುಲ್ ಆ ಕಡೆ ಮುಚ್ಕೊಂಡಿದೆ ಲೋ. ನಾವು ಬೇಗ ಇಳಿಯೋಣ ಕೆಳಗಡೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಏನೋ ಕಲ್ ಥರ ಕೋಟೆ ಥರ ಕಟ್ಕೊಂಡಿದ್ದಾರೆ. ಮೇ ಬಿ ಪಾಂಡವ್ರು ಕಟ್ ಪಾಂಡವ್ರು ಕಟ್ಕೊಂಡಿದ್ರು ಅನ್ಸುತ್ತೆ ಇದನ್ನ.
ನಾನು ಮತ್ತೆ ರಾಕು.
ಎಲ್ಲ ಬಿದೋಗ್ಬಿಟ್ಟಿದೆ ಲೋ. ನಾನು ಭೀಮನ ಹೆಜ್ಜೆ ನೋಡೋಣ ಅಂತ ಬಂದೆ, ಭೀಮನ ಹೆಜ್ಜೆ ಗುರ್ತ ಸಿಗ್ಲಿಲ್ವಲ್ಲ.
ಹಲೋ,
ಏಯ್ ಸುಮ್ಮೀರ, ಅದು ಭೀಮನ ಹೆಜ್ಜೆ ಗುರ್ತಾ?
ಎಷ್ಟೊಂದು ಜನಸಂಖ್ಯೆ ಇದೆ ಪ್ರಪಂಚದಲ್ಲೇ,
ಒಬ್ಬರು ಮಾತಾಡ್ತಿಲ್ಲ,
ಒಬ್ರು ಮಾತಾಡ್ತಾ ಇಲ್ಲ. ಹಲೋ,
ಸುಮ್ಮನೆ ಬಾರಲ್ಲೋ. ಅಲ್ಲೊಂಚೂರು ಹೋಗಿ ಬರೋಣ.
ಈ ಕಡೆ ಬರ.
ಅಲ್ಲಿ ನೋಡು ಮಳೆ ಹೆಂಗೆ ಸುರಿತೈತೆ ಯಪ್ಪ. ಜೋರು ಗಾಳಿ ಬಂದ್ರೆ ತೂರ್ಕೊ ಬಿದ್ದೋಗ್ಬಿಡ್ತೀಯ ಮಚ್ಚ. ಇಲ್ಲೊಂದು ನೋಡಿ, ಇಲ್ಲೊಂದು ಇದಿದೆ.
ಏ ನೀರದು
ಹಾಂ, ಬಕಾಸುರ ಗೊಂಬೆಗಳು ಬಿಡ್ಸೋರೆ. ಹೋ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಭೀಮಾ ಬಕಾಸುರ ಇಬ್ಬರು ಜಗಳ ಆಡುವಾಗ ಆಗಿರೋ ಗುರುತುಗಳು, ಹೆಜ್ಜೆ ಗುರುತುಗಳು ಅಂತೆ. ನಾನು ಒಂದು ಯೂಟ್ಯೂಬಲ್ಲಿ ನೋಡಿದ್ದೆ ವಿಡಿಯೋ, ಹಾಗಾಗಿ ಗೊತ್ತು. ಹಲೋ ಶಿಷ್ಯ, ಬಾಯ್ಲಿ. ಸೊ ಇದು ಭೀಮಾ ಬಕಾಸುರನ ಬೆಟ್ಟ. ಇನ್ನೂ ಬೇಗ ಹೊರಟ್ರೆ ಡೇ ಔಟಿಂಗಲ್ಲಿ ನಾವು ಮೂರ್ನಾಲ್ಕು ಪ್ಲೇಸ್ ಕವರ್ ಮಾಡ್ಬೋದು. ಬಟ್ ಇಂಥವ್ರ ಸವಾಸ ಮಾಡಿಕೊಂಡು ಎರಡು ಪ್ಲೇಸ್ ಕಂಪ್ಲೀಟ್ ಮಾಡೋದು. ಈಗ ಹೋಗ್ತಾ ಇನ್ನೊಂದು ಪ್ಲೇಸ್ ನೋಡ್ಕೊಂಡು ಹೋಗ್ಬೋದು ಅಷ್ಟೇ ನಾವು. ಆದರೂ ಸಖತ್ತಾಗಿದೆ. ಬಿಸಿಲು ಜಾಸ್ತಿ ಇಲ್ಲ ನಮ್ಮ ಪುಣ್ಯಕ್ಕೆ, ಮಳೆ ಸ್ವಲ್ಪ ಮೋಡ ಮುಚ್ಕೊಂಡಿರೋದ ಚೆನ್ನಾಗಿದೆ. ಭೀಮಾ ಬಕಾಸುರನ ವಧೆ ಮಾಡಿ ಇಲ್ಲೇ ಎಲ್ಲೋ ಕಲ್ಲಲ್ಲಿ ಮುಚ್ಚಾಕಿದಾನಂತೆ. ಬಟ್ ಅವನಿನ್ನ ಸತ್ತೋಗಿ ಸತ್ತಿಲ್ವಂತೆ.
ಯಾವ್ದಾರ ಬಂಡೆನ ಜರುಗಿಸೋಣ ಬಾಗುರು, ಎಲ್ಲೋ ಇರ್ಬೋದು. ಬಕಾಸುರಗೂ ನಮಗೂ ಒಳ್ಳೆ ಫ್ರೆಂಡ್ಶಿಪ್ ಆಗಲಿ.
ನಮ್ಮನ್ನೇ ತಿನ್ಕೊಂಬಿಟ್ರೆ ಆಮೇಲೆ ಹೊಟ್ಟೆ ಹಸಿವಿಗೆ.
ನಮಗೂ ಹೊಟ್ಟೆ ಹಸಿತಾ ಇದೆ.
ನೋಡು, ಪ್ರತಿ ಶಿವರಾತ್ರಿ ದಿವಸ, ಅಂದರೆ ಶಿವರಾತ್ರಿ ಹಿಂದಿನ ದಿವಸ ಮುಂದಿನ ದಿವಸ ಈ ಬೆಟ್ಟದಿಂದ ಕೆಂಪು ರಕ್ತ, ಅದೇ ಕೆಂಪು ಮತ್ತು ವೈ ಬಿಳಿದು ನೀರು ಹರಿಯುತ್ತಂತೆ. ಅದು ಬಕಾಸುರನ ರಕ್ತ ಮತ್ತು ಕೀವು ಅಂತೆ.
ಬಕಾಸುರಂಗೂ ಕ್ಯೂ ಬರುತ್ತೆ ಅಂತ ನಾನು ಕೇಳ್ತೆ ಫಸ್ಟ್ ಟೈಮು.
ಯಾಕೆ ಬರಲ್ಲ ಅದು? ನಾನು ಯಾವುದೋ ಯೂಟ್ಯೂಬಲ್ಲಿ ನೋಡಿದ್ದಪ್ಪ, ಇಲ್ಲಿನ ಊರಿನ ಜನರೇ ಹೇಳ್ತಾರೆ ಅದನ್ನು.
ಹಾಂ,
ನೆಕ್ಸ್ಟ್ ಯಾವುದು ಗವಿ ಗಂಗಾಧರ ಗುಹೆನಾ? ಯಾವುದೋ ಇನ್ನೊಂದು ಪ್ಲೇಸ್ ನೋಡ್ದಲ್ಲ
ಮುಳುಬಾಗ್ಲು.
ಅಲ್ಲ, ನಿಯರ್ ಯಾವುದೋ ಗುಹೆ ಇದೆಯೋ?
ಯಾವುದು?
ಓ ಮಚ್ಚಾ, ಗುಡುಗ್ತೈತಪ್ಪ, ನಡಿಯಪ್ಪ ಹೋಗೋಣ.
ಗುಡುಗು ಸಿಡಿಲು ಜೊತೆ ಮಲ್ಲಿ ಮತ್ತು ರಾಖಿ.
ಮತ್ತು ನಾವುಗಳು ಸೊ ಬಕಾಸುರ ಮತ್ತು ಭೀಮಾ ಬೆಟ್ಟನ ಕಂಪ್ಲೀಟ್ ಆಯಿತು. ಸೊ ಇಲ್ಲಿಂದ ನಾವು ಕೆಳಗಡೆ ಹೋಗ್ತಾ ಇದ್ದೀವಿ. ಕೆಳಗಡೆ ಹೋಗಿ ಅಲ್ಲಿ ಹಾಂ
ಒಂದೇ ಹೆಜ್ಜೆ ಒಂದೇ ಹೆಜ್ಜೆ ಆ ಕಡೆ ಈ ಕಡೆ ಇಟ್ಟೆ.
ಇಲ್ಲ, ನಾನು ಹೆಂಗಿರ್ತೀನಿ. ಕೆಳಗಡೆ ಹೋಗಿ ಅಲ್ಲಿಂದ ಯಾವ ಪ್ಲೇಸ್ ನಿಯರ್ ಇದೆ ಅಲ್ಲಿಗೆ ಹೋಗಿ ಅಲ್ಲಿಂದ ಮುಗಿಸ್ಕೊಂಡು ಸೀದಾ ರಯ್ಯ.
ಅಲ್ಲಿ ಒಂಥರ ವಿಡಿಯೋ ಚೆನ್ನಾಗಿದೆ ನೋಡು.
ತಡಿ ಮಚ್ಚ, ನೀನು ಹುಷಾರು. ಚೆನ್ನಾಗಿದೆ ಒಂಥರ ಇಲ್ಲಿ. ಸೊ ಮೋಡ ಆಲ್ರೆಡಿ ಮುಚ್ಕೊತಾ ಇದೆ. ಮಳೆ ಬರೋಕ್ಕಿಂತ ಮುಂಚೆ ಕೆಳಗಡೆ ಇರ್ಬೇಕು ನಾವು.
ಬೇಗ ಹೊಂಟೋಗ್ಬಿಡು.
ಬರ್ತಾ ಇದೆ, ಹತ್ರ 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 ಬರ್ತಾ ಇದೆ ಅಲ್ಲಿ ನೀರು ಮಳೆ. ಅಲ್ಲ, ಇದು ಹೆಜ್ಜೆನೇ ಇದೆ ಅಲ್ಲ ಇದು.
ಬಟ್ ಚಿಕ್ಕದಿದೆ. ಏ ಇಲ್ಲ ಕಣೋ. ಸೊ ನೀವು ಬರೋದಿದ್ರೆ ಮಾರ್ನಿಂಗೇ ಬನ್ನಿ. ಮಾರ್ನಿಂಗ್ ಬಂದರೆ ಟ್ರೆಕ್ಕಿಂಗು ಚೆನ್ನಾಗಿರುತ್ತೆ. ಹಾಗೆ ಒಂದು ಐದು ಪ್ಲೇಸ್ ಕವರ್ ಮಾಡ್ಬೋದು. ಇಲ್ಲಿಂದ ಕೋಲಾರ ಹೋಗ್ಬೋದು ನೀವು. ಇನ್ನು ನಿಯರ್ ಬೈ ಪ್ಲೇಸಸ್ ತುಂಬ ಇದೆ ಈ ಕಡೆ. ಮುಳುಬಾಗ್ಲು ಹೋಗ್ಬೋದು. ಬಟ್ ಇಂಥ ಫ್ರೆಂಡ್ಸ್ ಇದ್ದರೆ ಇಂಥ ಫ್ರೆಂಡ್ಸ್ನ ಫಸ್ಟೇ ಫಸ್ಟೇ ಬೇಗ ಹೊರಡಿಸ್ಬಿಡಿ. ಹಾಂ, ಆರು ಗಂಟೆಗೆ ಹೇಳಿ ಒಂಬತ್ತುವರೆಗೆ ಬರ್ತಾರೆ ಇವರೆಲ್ಲ. ಹಿಂಗೆ ಮಚ್ಚ ನಡಿಯೋ. ಹಾಂ ಐತೆ ನಡಿ. ಆರು ಗಂಟೆಗೆ ಕರೆಸ್ಬಿಟ್ಟು ನನ್ನ ಮಗ ಇವನು ಒಂಬತ್ತುವರೆಗೆ ಬಂದು ನನಗೆ ಏನು ಹೇಳ್ದ, ನಾನು ಸ್ವಿಚ್ ಆಫ್ ಮಾಡ್ಕೊಂಡವನೆ ಫೋನ್ನ. ಏ ಮಚ್ಚ ಹಿಂಗಲ್ಲ ಬಂದಿದ್ದು ನಾವು. ಆ ಮೆಟ್ಲಿತ್ತಲ್ಲ ಎಲ್ಲಿ ಮೆಟ್ಲು? ಯಾವುದ್ಯಾವ್ದೋ ದಾರಿಲಿ ಕರ್ಕೊಂಬರ್ತೀಯ ನೀನು? ಯಾರೂ ಇಲ್ಲ ಕಣೋ, ನಮ್ಮದೇ ಲಾಸ್ಟ್ ಅನ್ಸುತ್ತೆ. ಸೊ ಬೆಟ್ಟನ ಇಳಿದು ಬರೋಷ್ಟೇ ಟೈಮ್ ಆಯಿತು. ಟೂ ತರ್ಟಿ ಟೂ ತರ್ಟಿಗೆ ಲಂಚ್ ಲಾಸ್ಟ್ ಅಂತ ಹೇಳಿದೆ. ಸದ್ಯ ಒಳಗೋದಿ ಊಟ ಇತ್ತು. ನಂದು ಮಲ್ಲಿದೆ ಲಾಸ್ಟು. ನಾನು ಊಟ ಮಾಡಬೇಕಾದ್ರೆ ಇನ್ನೂ ಜಾಸ್ತಿ ಜನ ಬಂದರು, ಪರವಾಗಿಲ್ಲ. ತುಂಬ ಇನ್ನೂ ಜನಗಳು ಬರ್ತಾನೆ ಇದ್ದಾರೆ. ಸೊ ನೋಡ್ಬೋದು ನೀವು, ತುಂಬ ಜನ ಬಂದಿದ್ದಾರೆ, ಫೋಟೋಶೂಟ್ ಮಾಡ್ತಾ ಇದ್ದಾರೆ. ಆವಾಗಲೇ ನಾವು ಬಂದಾಗ ಒಬ್ಬರು ಇರಲಿಲ್ಲ, ಇವಾಗ ತುಂಬ ಜನ ಇದ್ದಾರೆ. ಪಾಯಸ ಮತ್ತು ಅನ್ನ ಸಾಂಬಾರು. ಸಾಂಬಾರು ಮಾತ್ರ ದಂಟಿ ದಂಟಿನ ಪಲ್ಲಿನ ಸಾಂಬಾರು ಸಖತ್ತಾಗಿತ್ತು ಮಾತ್ರ ಊಟ. ಮಲ್ಲಿ ಅವಾಗಲೇ ಒಬ್ರು ಇರಲಿಲ್ಲ, ಇವಾಗ ಎಷ್ಟು ಜನ ಬಂದವ್ರು ನೋಡು. ಯಾವುದೋ ವರ್ಕರ್ ಅನ್ಸುತ್ತೀರಿ, ಯಾವುದೋ ಕಂಪ್ನಿಯಿಂದ ಆಫೀಸಿಂದ ಬಂದಿದ್ದಾರೆ. ಅವ್ನು ಶೂ ಹಾಕೊಳ್ಳೋಷ್ಟೇ ಲೇಟ್ ಆಗುತ್ತೆ. ಊಟ ಸಖತ್ತಾಗಿತ್ತಲ್ಲ ಮಚ್ಚ. ಸೊಪ್ಸಾರು, ದಂಟಿನ ಸೊಪ್ಸಾರು ಮಸ್ತಾಗಿತ್ತು. ಬಟ್ ಇನ್ನೊಂದು ಇಲ್ಲಿ ಭವನಗಳೆಲ್ಲ ಇದಾವೆ, ರೂಮ್ಸ್ ಎಲ್ಲ ಇದಾವೆ, ಏನಕ್ಕಿದೆ ಅಂತ ಗೊತ್ತಿಲ್ಲ. ಸೊ ಆಗಲೇ ಗವಿ ಗಂಗಾಧರ ಅಂತ ಹೇಳಿದೆ, ಸಾರಿ ಅದು ರಾಂಗು. ಕೈಲಾಸಗಿರಿ ಪರ್ವತಕ್ಕೆ ಹೋಗ್ತಾ ಇದೀವಿ. ಸೊ ಕೈಲಾಸಗಿರಿ ಟೆಂಪಲಿಂದ ತ್ರೀ ಆರ್ ಫೋರ್ ಕಿಲೋಮೀಟರ್ಸ್ ಇದೆ. ಸೊ ಹೋಗೋ ದಾರಿಲಿ ಇಲ್ಲೊಂದು ಟೆಂಪಲ್ ಸಿಗುತ್ತೆ, ಇದು ಚೆನ್ನಾಗಿದೆ ವ್ಯೂ ಪಾಯಿಂಟು. ಈ ಟೆಂಪಲ್ ಹೆಸರು ಏನು ಗೊತ್ತಿಲ್ಲ, ಆ ಕಡೆಯಿಂದ ಹೋಗಿ ನೋಡಬೇಕು. ಸೊ ಇದು ಗವಿ ನರಸಿಂಹಸ್ವಾಮಿ ದೇವಸ್ಥಾನ. ನಾವು ಆ ಕಡೆಯಿಂದ ಬರಬೇಕಿತ್ತು, ನಾವು ಹಿಂದ್ಗಡೆಯಿಂದ ಬಂದಿದ್ದೀವಿ. ಡೈ ಸ್ಲಿಪ್ಪರ್ ಬಿಟ್ಟು ಬರಬೇಕಿತ್ತು ಕಣೋ. ಇದೆಲ್ಲ ಟೆಂಪಲ್ ಅಲ್ವಾ? ಎಂಟ್ರಿ ಪಾಯಿಂಟು ನಾವು ಹಿಂದ್ಗಡೆಯಿಂದ ಬಂದ್ವಿ, ಯಾಕಂದರೆ ಗಾಡಿಗೆ ಸೀದಾ ಮೇಲೆ ಬರುತ್ತೆ ಅಂತ ಹಿಂದ್ಗಡೆಯಿಂದ ಬಂದ್ಬಿಟ್ವಿ. ಸೊ ಬರೋ ರೋಡಲ್ಲಿ ಇದೊಂದು ಟೆಂಪಲ್ ಸಿಗುತ್ತೆ, ಇದೊಂದು ನೋಡ್ಬೋದು ನೀವು, ಚೆನ್ನಾಗಿದೆ ಟೆಂಪಲ್. ಸುತ್ತಲೂ ಬೆಟ್ಟಗಳು ಇರೋದ್ರಿಂದ ಒಳ್ಳೆ ವ್ಯೂ ಅನಿಸುತ್ತೆ ನೋಡಿ. ಹಂಗಾಸಿಂದ ಬರಬೇಕು ಎಂಟ್ರಿ ಪಾಯಿಂಟ್. ಹಂಗೆ ಬಂದರೆ ಇಲ್ಲಿ ಬರ್ತೀರಾ. ಬಟ್ ಗಾಡಿ ಇದ್ದರೆ ಗಾಡಿಯಿಂದ ಸೀದಾ ಅಲ್ಲಿ ರೋಡ್ ಇದೆ, ಗಾಡಿಯಿಂದ ಮೇಲೆ ಹಂಗೆ ಬರ್ಬೋದು.
ಸೊ ತಾತಯ್ಯ ಸ್ವಾಮಿಯವರು ಇಲ್ಲಿ ತಪಸ್ ಮಾಡಿದ ಜಾಗ ಇದು. ತಪಸ್ ಮಾಡಿ ಸಿದ್ಧಿನ ಪಡ್ಕೊಂಡ ಜಾಗ ಇದೆ. ನರಸಿಂಹಸ್ವಾಮಿ ಒಳಗಡೆ ಗುಹೆ ಇದೆ, ಅಂದರೆ ಸಣ್ಣ ಗುಹೆ ಒಳಗಡೆ ನರಸಿಂಹಸ್ವಾಮಿ ಇದೆ. ಆ್ಯಂಡ್ ಇಲ್ಲಿ ಒಳಗಡೆ ಬಂತಂದು ಎಲ್ಲ ಥರದ ಅವ್ರದ್ದು ವಿಗ್ರಹಗಳು ಮತ್ತು ಅವ್ರದ್ದು ಹೋಮ ಮಾಡೋ ಜಾಗ ಎಲ್ಲ ಇದೆ. ಚೆನ್ನಾಗಿದೆ. ಅವ್ರ ಫೋ ಅಂದರೆ ಒಳಗಡೆ ಫೋಟೋ ಎಲ್ಲ ಮಾಡಿಲ್ಲ ಅಂದರೂ ಒಂದು ಚಿಕ್ಕ ಫುಟೇಜ್ ತೊಗೊಂಡೆ, ಚೆನ್ನಾಗಿದೆ. ಸೊ ಇಲ್ಲಿಂದ ಸೀದಾ ಕೈಲಾಸಗಿರಿ ಪರ್ವತಕ್ಕೆ ಹೋಗೋದು. ಅಲ್ಲಿನೂ ಗುಹೆ ಇದೆ, ಅಲ್ಲಿ ನೋಡೋಣ. ನಾನು ಆಗ್ಲಿಂದ ಗವಿ ಗಂಗಾಧರ್ ಅಂತಿದೆ, ಸಾರಿ ಗವಿ ಗಂಗಾಧರ್ ಅಲ್ಲ, ಕೈಲಾಸಗಿರಿ. ಇದು ಬಂದು ಗವಿ ಯೋಗ ನರಸಿಂಹಸ್ವಾಮಿ ಸನ್ನಿಧಿ. ಬಾರೋ, ಟೈಮ್ ಆಯ್ತು ಮೇಲೆ ಹೋಗೋಣ. ಇಲ್ಲಿಂದ ಹೋಗ್ಬೇಕಿದೆ ಎಂಟ್ರೆನ್ಸು. ಅಲ್ಲಿ ಗಾಡಿ ಹೋಗುತ್ತೆ ಅಂತ ನಾವು ಗಾಡೀಲಿ ಹೋಗಿದ್ವಿ ಅಷ್ಟೇ. ಅಲ್ಲಿ ಯಾವುದೋ ದೇವಸ್ಥಾನ ಇದೆ, ಅಮ್ಮನವ್ರ ದೇವಸ್ಥಾನ. ಓಕೆ ನಡಿ. ಸೊ ಇದು ತಾತಯ್ಯವರು ತಪಸ್ ಮಾಡಿ ಸಿದ್ಧಿ ಪಡ್ಕೊಂಡಿದ್ದ ಜಾಗ. ಸೊ ಈಗ ನಮ್ಮ ಪಯಣ ಕೈಲಾಸಗಿರಿ ಕಡೆಗೆ. Run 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 run. ಇದಿಷ್ಟು ಸಮಾರ ವೀರಂಜ ಸ್ವಾಮಿ ಕ್ಷೇತ್ರ ಮೇಲ್ಗಡೆನೂ ಇದೆಯಾ? ಮೇಲ್ಗಡೆ ಹೋಗೋಕೆಲ್ಲ ಟೈಮ್ ಇಲ್ಲ. ನಮ್ದು ಗವಿ ಗಂಗಾಧರ ಟೆಂಪಲ್ದು. ಸೊ ಇಲ್ಲಿಂದ ಕೈಲಾಸಗಿರಿ ಪರ್ವತಕ್ಕೆ ಹೋಗಬಹುದು. ಹತ್ತು ನಿಮಿಷ ನಡ್ಕೊಂಡು ಹೋಗ್ಬೇಕಂತೆ ಪಾರ್ಕ್ ಮಾಡಿ.
ಚಿಕ್ಕ ವಯಸ್ಸಲ್ಲ ಬಂದಿದ್ದೀನಿ ಬರ.
ಮಲ್ಲಿ ಚಿಕ್ಕ ವಯಸ್ಸಲ್ಲಿ ಇಲ್ಲಿ ಬಂದು ಉಪ್ಪಿಟ್ಟು ತಿಂದಿದಂತೆ. ಸೊ ಅದು ಇವಾಗ ಅವನಿಗೆ ನೆನಪಾಗಿದೆ. ಉಪ್ಪಿಟ್ಟು ಮಾತ್ರ ಸಖತ್ತಾಗಿತ್ತಂತೆ. ಇವತ್ತು ಕೊಡ್ತಾರ ಮಚ್ಚ ಉಪ್ಪಿಟ್ಟು?
ಗೊತ್ತಿಲ್ಲ ಗುರು, ನಾನು ಎರಡು ಸಲ ಎರಡು ಸಲ ಹೋಗಿ ತಿನ್ಕೊಂಡು ಬಂದಿದ್ದೆ. ಆಮೇಲೆ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾರೆ ಓಡ್ತಾ ಇದ್ದೆ, ಸುಸ್ತೇ ಆಯ್ತಾ ಇರಲಿಲ್ಲ.
ಇವಾಗ ಇವಾಗ ನಡೆಯೋಕೆ ಆಯ್ತಿಲ್ಲ.
ದೊಡ್ಡವರಾದ್ಮೇಲೆ ಆಯ್ತಾ. ಈ ನನ್ನ ಮಗ ಸಣ್ಣಗಾಕೋಗೋಸ್ಕರ ವಾರಕ್ಕೊಂದೊಂದು ಟ್ರಿಪ್ ಮಾಡ್ಕೊಂಡ್ಬಿಡ್ತಾನೆ. ಸಣ್ಣಗಿರೋರ್ ಕತೆ ಏನ ಏನ್ ಹೇಳ್ಬೇಕು ನಾವು?
ಲೋ, ನನಗಿಂತ ಐದು ಕೆ ಜಿ ಜಾಸ್ತಿ ಇದೆಯಾ, ಅದು ಕಮ್ಮಿ ಇದೆಯಾ ಅಷ್ಟೇ.
ಯಾವುದೋ ಐದು ಕೆ ಜಿ, ನೀನು ಎಪ್ಪತ್ತು ಕೆ ಜಿ ಇದೆಯಾ, ನಾನು ಅರವತ್ತ್ಮೂರು ಕೆ ಜಿ ಇದ್ದೀನಿ.
ಐದು ಕೆ ಜಿನೇ ಬಂತಲ್ಲ ಮಚ್ಚ.
ಎಂಟು ಏಳು ಕೆ ಜಿ.
ಕೈಲಾಸಗಿರಿ ಪರ್ವತ ಒಳಗಡೆ ಹೋಗ್ಬೇಕು, ಬೇಗ ಕ್ಲೋಸ್ ಆಗ್ತಾ ಇದೆ, ಟೈಮ್ ಇಲ್ಲ. ಬಾ ಮಚ್ಚ, ಒಳಗಡೆ ಫೋನ್ ಅಲ್ಲೋ ಇಲ್ಲ. ಸೊ ಕೈಲಾಸಗಿರಿ ಒಳಗಡೆ ಇನ್ನೂ ವರ್ಕೆಲ್ಲ ನಡೀತಾ ಇದೆ. ಒಳಗಡೆ ಆ ಕಡೆ ಕ್ಲೋಸ್ ಮಾಡಿದ್ದಾರೆ. ಒಂದು ರೌಂಡ್ ಹೋಗ್ಬೋದಿತ್ತು ಗುಹೆ ಒಳಗಡೆ. ನಾನು ವೀಡಿಯೋದಲ್ಲಿ ನೋಡಿದಾಗ ಒಳಗಡೆ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಮೂರು ಟೆಂಪಲ್, ವಿಘ್ನೇಶ್ವರ ಟೆಂಪಲ್ ಇದೆ, ಶಿವಂದು ಲಿಂಗ ಇದೆ. ಆಮೇಲೆ ಅದೇ ಅಲ್ಲಿ ಪ್ರವೇಶ ಇಲ್ಲ ಅಂತ ಹಾಕಿದಾರಲ್ಲ ಬೋರ್ಡು.
ಅಲ್ಲಿಂದ ಕಾಣಿಸುತ್ತೆ ಏನಿದೆ ಅಂತ.
ವರ್ಕ್ ನಡೀತಾ ಇದೆ ಅಲ್ಲಿ, ಹೋಗಂಗಿಲ್ಲ ಬಿಡು.
ಗುಡುಗ್ತಾ ಇದೆ, ಮಳೆ ಬರೋಂಗಾಗಿದೆ. ಸೊ ಹೊರಟು ಬಿಡೋಣ ಇಲ್ಲಿಂದ. ಸೊ ನೀವೆಲ್ಲ ಹೊರಟ್ರೆ ಸ್ವಲ್ಪ ಬೇಗ ಹೊರಡಿ, ಬೇಗ ಮಾರ್ನಿಂಗ್ ಬಂದರೆ ನೀವು ಟ್ರೆಕ್ ಮಾಡ್ಬೋದು. ಭೀಮಾ ಮತ್ತು ಬಕಾಸುರ ಬೆಟ್ಟದಲ್ಲಿ ಟ್ರೆಕ್ ಮಾಡಿ ಅಲ್ಲಿಂದ ಸೀದಾ ಕೆಳಗೆ ಬಂದರೆ ತಾತಯ್ಯ ಟೆಂಪಲ್ಗೆ ಹೋಗಿ ತಾತಯ್ಯನ ದರ್ಶನ ಪಡ್ಕೊಂಡು ಅಲ್ಲಿ ಊಟ ಇದೆ, ಊಟ ಟಿಫನ್ ಪ್ರಸಾದ ಇದೆ, ಪ್ರಸಾದ ತಿನ್ಕೊಂಡು ಸೀದಾ ಗವಿಗಂಗಾಧರ ಇಲ್ಲಿ ಬಂದರೆ ಇಲ್ಲೂ ನೋಡಿಕೊಂಡು ಇಲ್ಲಿಂದ ಸೀದಾ ನೀವು ಇನ್ನು ಮುಳುಬಾಗ್ಲು ಆ ಸೈಡೆಲ್ಲ ಹೋಗ್ಬೋದು ಪ್ಲೇಸ. ಆಮೇಲೆ ಅಲ್ಲಿಂದ ಸೀದಾ ಆದಿಯೋಗಿ ಹೋಗ್ಬೋದು. ಚಿಕ್ಕಬಳ್ಳಾಪುರ ಇಲ್ಲೆಲ್ಲ ಪ್ಲೇಸ್ ಒಂದು ದಿವಸದಲ್ಲಿ ಆರಾಮ್ಸೆ ಕಂಪ್ಲೀಟ್ ಮಾಡ್ಬೋದು. ತುಂಬ ಚೆನ್ನಾಗಿದೆ, ಮಿಸ್ ಮಾಡ್ಕೊಬೇಡಿ, ಬನ್ನಿ. ಈ one day day outing trip ಇಲ್ಲಿಗೆ ಮುಗಿಸೋಣ ಅಂದ್ಕೊಂಡಿದ್ದೀನಿ. ಸೊ ಇನ್ನೊಂದು ಸ್ವಲ್ಪ ಟೈಮ್ ಇದ್ದಿದ್ರೆ ಇನ್ನೊಂದೆರಡು ಪ್ಲೇಸ್ ಕವರ್ ಮಾಡ್ಬೋದಿತ್ತು, ಬಟ್ ನಮಗೆ
ಅದನ್ನೇ ಎಷ್ಟ್ ಸಲ ಹೇಳ್ತೀಯ ಗುರು.
ಟೈಮು ಎಲ್ಲ ಇವ್ನು ಹಾಳು ಮಾಡ್ದ, ಹಾಗಾಗಿ ಕವರ್ ಮಾಡೋಕ್ಕಾಗಿಲ್ಲ. ಇಲ್ಲ, ಈಗ ಇನ್ನೂ ಟೈಮ್ ಇದೆ, ಹೋಗ್ಬೋದು. ಇಲ್ಲಿಂದ ಸೀದಾ ಆದಿಯೋಗಿ ಹೋಗ್ಬೋದು. ಹೇಗಿದ್ರು ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅಲ್ವಾ, ಇಲ್ಲಿಂದ ಆದಿಯೋಗಿ ಹೋದರೆ ನೈಟ್ ಶೋ ನೋಡ್ಬೋದು ಅಲ್ಲಿ, ಲೈಟ್ ಶೋ.
ಹಾ, ಲೇಟ್ ಆಗುತ್ತೆ.
ಬಟ್ ಲೇಟ್ ಆಗುತ್ತೆ, ನಮಗೆ ತುಂಬ ಕೆಲಸ ಇದೆ. ಕೆಲಸದ ಇದ್ರೂ ನಿಮಗೋಸ್ಕರ ಬಿಸಿ ಮಾಡ್ಕೊಂಡು ಬಂದು ವೀಡಿಯೋ ಮಾಡ್ತಾಯಿದ್ದೀವಿ. ಸೊ ಇದಕ್ಕಾದ್ರೂ ನೀವು ನನ್ನ ಸಪೋರ್ಟ್ ಮಾಡಬೇಕು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.
ಈ ತರ ಹಿಂಸೆ ಕೊಟ್ರೆ ಯಾರು ತಾನೇ ಬದುಕ್ತಾರಣ, ಹೊಟ್ಟೆ ಉರಿಸ್ತಾವ್ರಣ.
ಇಂಥ ಇಂಥವ್ರು ಇರೋದ್ರಿಂದನೇ ನಮ್ಮಂಥವ್ರು ಇನ್ನೂ ಬೆಳೆಯೋಕ್ಕಾಯ್ತಿಲ್ಲ ಬಿಡಿ, ಏನು ಮಾಡೋಕ್ಕಾಗುತ್ತೆ, ಇವೆಲ್ಲ ಒಂದು ಜೀವನದ ಪಾಠ, ಕಲಿಬೇಕು. ಸೊ ನೀವೇನು ವರಿ ಮಾಡ್ಕೊಬೇಡಿ, ನಿಮ್ಮ ಕಡೆಯಿಂದ ನನಗೆ ಏನು ಸಿಗಬೇಕೋ ಸಿಗ್ತಾಯಿದೆ. ಇನ್ನೂ ಸ್ವಲ್ಪ ಜಾಸ್ತಿ ಸಿಕ್ಕರೆ ನನಗೂ ಖುಷಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ನೆಕ್ಸ್ಟು ಸ್ವಾಮಿನೂ ಬರ್ತೀನಿ ಇದ್ದೇನೆ, ಪಕ್ಕ ಸ್ವಾಮಿನ ಎಳ್ಕೊಂಬರೋದೆ ನೆಕ್ಸ್ಟ್ ಸತಿ. ಅವನಿಗೆ ಇನ್ನೂ ಚಿತ್ರಹಿಂಸೆ ಕೊಡ್ಸ್.
ಪೂಜಾರಿ ಇಲ್ಲ, ಯಾರು ಇಲ್ಲ, ಸ್ವಾಮಿ ಪೂಜೆ ಮಾಡ್ಸೋಣ.
ಓಕೆ, ಬಾಯ್. ನಾನು ನಿಮ್ಮ Care Of Kannadiga, ಮತ್ತೆ ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ಸೊ ಇಲ್ಲಿ ಒಂದು ಟೆಂಪಲ್ ಇದೆ, ಶ್ರೀ ದುಷ್ಟ ಸಂಹಾರ ವೀರಾಂಜನೇಯ ಸ್ವಾಮಿ ಕ್ಷೇತ್ರ. ಅಂದರೆ ಸೇಮ್ ಇಲ್ಲೇ ಕೈಲಾಸಗಿರಿ ಪರ್ವತ ಇದೆಯಲ್ಲ, ಅದ್ರ ಫಸ್ಟೇ ಸಿಗುತ್ತೆ. ಸೊ ನಮ್ಗೆ ಇಲ್ಲಿ ಹೋಗೋಕೆ ಟೈಮ್ ಇಲ್ಲ ಇವಾಗ, ಹಾಗಾಗಿ ನಾವು ಹೊರಡ್ತಾ ಇದ್ದೀವಿ. ನೆಕ್ಸ್ಟ್ ನೀವು ಯಾರು ಬರ್ತೀನಿ ಅಂದರೆ, ಈ ಮನುಷ್ಯ ನವಿಲ್ ನೋಡಲ್ಲಿ ಮರದ ಮೇಲೆ ಕುಂತ್ಕೊಂಡಿದ್ದೆ.
ಹಾ.
ಸರಿ, ಒಳ್ಳೆ ನಡಿ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.